Friends, welcome to Gaman Loka. ಸ್ನೇಹಿತರೆ, ನಮ್ಮ ಹಿರಿಯರು ಸಂಜೆ ಹೊತ್ತು ಇದು ದೇವತೆಗಳು ತಿರುಗಾಡುವ ಸಮಯ. ದೇವತೆಗಳು ನಮ್ಮ ಮನೆಯಲ್ಲಿ ತಿರುಗಾಡ್ತಾ ಇರ್ತಾರೆ. ಈ ಸಮಯದಲ್ಲಿ ಯಾವುದೇ ಕೆಟ್ಟ ಕೆಲಸ, ಕೆಟ್ಟ ಮಾತುಗಳನ್ನ ಆಡಬಾರ್ದು ಎಂದು ಹೇಳ್ತಾ ಇರ್ತಾರೆ. ಆದರೆ ಅನೇಕರು ಇದನ್ನ ನಂಬೋದಿಲ್ಲ. ಆದರೆ ದೈವ ಕಟಾಕ್ಷ, ದೈವಾನುಗ್ರಹವನ್ನ ನಾವು ಪಡೆದ್ರೆ ದೇವತೆಗಳು ನಮ್ಮ ಮನೆಯಲ್ಲಿಯೂ ತಿರುಗಾಡ್ತಾರೆ ಎಂದು ಪಂಡಿತರು ಹೇಳ್ತಾರೆ. ದೈವಾನುಗ್ರಹ ನಮ್ಮ ಮೇಲಿದೆ ಮತ್ತು ದೇವತೆಗಳು ನಮ್ಮ ಮನೆಯಲ್ಲಿ ತಿರುಗಾಡ್ತಾ ಇದ್ರೆ ನಮ್ಮ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿ ಇದೆ ಎಂದು ಕೆಲವು ಸೂಚನೆಗಳ ಮೂಲಕ ನಮಗೆ ತಿಳಿಸ್ತಾರೆ. ಆದರೆ ಈ ಸೂಚನೆಗಳ ಬಗ್ಗೆ ನಮ್ಮಲ್ಲಿ ಅನೇಕರಿಗೆ ತಿಳಿದಿಲ್ಲ. ಇವುಗಳನ್ನ ಗಮನಿಸುವ ಸಮಯವು ನಮ್ಮ ಬಳಿ ಇರೋದೇ ಇಲ್ಲ. ಆದರೆ ದೇವತೆಗಳು ನಮ್ಮ ಮನೆಯಲ್ಲಿ ತಿರುಗಾಡ್ತಾ ಇದ್ದಾರೆ ಎಂದು ನಮಗೆ ತಿಳಿಸುವ ಆ ಸೂಚನೆಗಳು ಯಾವುವು ಎಂಬುದನ್ನ ಇಂದಿನ ಈ ವಿಡಿಯೋ ಮೂಲಕ ನಾವು ತಿಳ್ಕೊಳ್ಳೋಣ. ಹಾಗಾಗಿ ಸ್ನೇಹಿತರೆ, ವಿಡಿಯೋನ ಪೂರ್ತಿಯಾಗಿ ನೋಡಿ. ಒಂದು ವೇಳೆ ದೇವತೆಗಳು ನಮ್ಮ ಮನೆಯಲ್ಲಿ ತಿರುಗಾಡ್ತಾ ಇದ್ರೆ, ದೈವಾನುಗ್ರಹ ನಮ್ಮ ಮೇಲಿದ್ರೆ ಬೆಳಗ್ಗೆ ನಮ್ಮ ಮನೆ ಹತ್ತಿರ ಕಾಗೆ ಬಂದು ಕೂಗುತ್ತದೆ ಎಂದು ಪಂಡಿತರು ಹೇಳ್ತಾರೆ. ದೇವತೆಗಳಿಗೂ ಕಾಗೆಗಳಿಗೂ ಅವಿನಾಭಾವ ಸಂಬಂಧವಿದೆ ಮತ್ತು ದೇವತೆಗಳು ನಮ್ಮ ಮನೆಯ ಸುತ್ತಲೂ ತಿರುಗಾಡ್ತಾ ಇದ್ರೆ ನಮ್ಮ ಮೇಲೆ ದೈವಾನುಗ್ರಹವಿದೆ ಎಂದು ಅವರು ಕಾಗೆಯ ಮೂಲಕ ತಿಳಿಸ್ತಾರೆ ಎಂದು ಪಂಡಿತರು ಹೇಳ್ತಾರೆ. ಹಾಗೆಯೇ ಬೆಳಿಗ್ಗೆ ಅಳಿಲು ಕಂಡರೂ ನಮ್ಮ ಮನೆಯಲ್ಲಿ ದೇವತೆಗಳು ಇದ್ದಾರೆ ಎಂದು ಅರ್ಥ ಮಾಡ್ಕೊಳ್ಬೇಕು. ಅದೇ ರೀತಿ ಪ್ರತಿಯೊಬ್ಬರ ಮನೆಯಲ್ಲಿ ಹಲ್ಲಿಗಳು ಇರೋದು ಸಹಜ. ಅಡುಗೆ ಮನೆಯಲ್ಲಿ, ಪೂಜಾ ಕೋಣೆಯಲ್ಲಿ, ಮೂಲೆಗಳಲ್ಲಿ ಹಲ್ಲಿಗಳು ತಿರುಗಾಡೋದು ಸಹಜ. ಅನೇಕರು ಇವುಗಳನ್ನ ನೋಡಿ ಭಯಪಡ್ತಾರೆ. ಅವುಗಳನ್ನ ಮನೆಯಿಂದ ಹೊರಗೆ ಕಳುಹಿಸಲು ವಿಭಿನ್ನ ಪ್ರಯತ್ನಗಳನ್ನ ಮಾಡ್ತಿರ್ತೇವೆ. ಆದ್ರೆ ನಮ್ಮ ಮನೆಯಲ್ಲಿ ಹೆಚ್ಚು ಹಲ್ಲಿಗಳು ಇದ್ದರೆ, ಹಲ್ಲಿಗಳು ನಮ್ಮ ಕಣ್ಣಿಗೆ ಹೆಚ್ಚಾಗಿ ಕಾಣಿಸ್ತಾ ಇದ್ರೆ ನಮ್ಮ ಮೇಲೆ ಲಕ್ಷ್ಮೀದೇವಿ ಕಟಾಕ್ಷ ಇರುತ್ತದೆ ಮತ್ತು ಶೀಘ್ರದಲ್ಲೇ ಆರ್ಥಿಕ ತೊಂದರೆಗಳು, ಸಮಸ್ಯೆಗಳು ಎಲ್ಲವೂ ನಿವಾರಣೆಯಾಗ್ತವೆ ಮತ್ತು ಲಕ್ಷ್ಮೀದೇವಿ ನಮ್ಮ ಮನೆಗೆ ಬರಲಿದ್ದಾಳೆ ಎಂದು ಪಂಡಿತರು ಹೇಳ್ತಾರೆ. ಹಾಗೆಯೇ ನಮ್ಮ ಮನೆಯಲ್ಲಿ ಪ್ರತಿದಿನ ದೀಪಾರಾಧನೆ ಮಾಡ್ತಾ ಇರ್ತೇವೆ. ದೇವತೆಗಳು ನಮ್ಮ ಮನೆಯಲ್ಲಿ ಇದ್ದಾರೆ. ನಾವು ಸಣ್ಣ ಬತ್ತಿ ಹಾಕಿ ದೀಪ ಹಚ್ಚಿದ್ರೂ ದೀಪ ಪ್ರಕಾಶಮಾನವಾಗಿ ಉರಿತಾ ಇರುತ್ತದೆ. ದೇವರ ಮುಂದೆ ಹಚ್ಚಿದ ಈ ದೀಪ ಗಾಳಿ ಇಲ್ಲದಿದ್ರೂ ಅತ್ತಿತ್ತ ಆಡ್ತಿರುತ್ತದೆ. ಆಗ ನಮಗೆ ಅಮ್ಮನವರ ಆಶೀರ್ವಾದ ಸಂಪೂರ್ಣವಾಗಿ ಸಿಗುತ್ತದೆ. ಎಣ್ಣೆ ಮುಗಿದಿದ್ದರೂ ದೀಪ ಬಹಳ ಹೊತ್ತು ಉರಿಯುತ್ತಾ ಇದ್ರೆ, ಹಾಗೆಯೇ ಸಕಲ ದೇವತೆಗಳು ನಮ್ಮ ಮನೆಯಲ್ಲಿ ನೆಲೆಸಿದ್ದಾರೆ. ನಮ್ಮ ಮನೆಯಲ್ಲಿ ಅಗರಬತ್ತಿ ಹಚ್ಚದಿದ್ರೂ ನಮ್ಮ ಮನೆಯಲ್ಲಿ ಯಾವಾಗಲೂ ಸುಂದರವಾದ ವಾಸನೆ ಬರುತ್ತದೆ. ನಾವು ಹಾಲು ಸ್ಟವ್ ಹತ್ತಿರ ನಿಂತು ಕಾಯಿಸ್ತಾ ಇರ್ತೇವೆ. ಆದರೆ ಅವುಗಳನ್ನ ನೋಡ್ತಾ ಇದ್ರೂ ಒಮ್ಮೆಲೆ ಹಾಲು ಉಕ್ಕಿ ಹೋಗುತ್ತದೆ. ಹಾಲು ಉಕ್ಕಿ ಹೋಯಿತೆಂದು ದುಃಖ ಪಡಬಾರ್ದು. ಹಾಲು ಉಕ್ಕಿದರೆ ನಮ್ಮ ಮನೆಗೆ ಲಕ್ಷ್ಮೀ ದೇವಿ ಧನ ರೂಪದಲ್ಲಿ ಬರಲಿದ್ದಾಳೆ ಎಂದು ಭಾವಿಸಬೇಕು.
ಈ ರೀತಿ ಈ ಸೂಚನೆಗಳ ಆಧಾರದ ಮೇಲೆ ನಮ್ಮ ಮನೆಯಲ್ಲಿ ದೇವತೆಗಳು ತಿರುಗಾಡ್ತಾ ಇದ್ದಾರೆ, ನಮ್ಮ ಮೇಲೆ ದೈವಾನುಗ್ರಹವಿದೆ ಎಂದು ಭಾವಿಸಬೇಕೆಂದು ಪಂಡಿತರು ಹೇಳ್ತಾರೆ. ಇವೆಲ್ಲ ನಡೆದರೂ ಕಂಡರೂ ನಮ್ಮ ವರ್ತನೆ ಸದ್ಬುದ್ಧಿಯಿಂದ ಇರಬೇಕು, ನಮ್ಮ ಆಲೋಚನೆಗಳು ಸರಿಯಾಗಿರಬೇಕು. ಆಗ ಮಾತ್ರ ನಮ್ಮಲ್ಲಿ, ನಮ್ಮ ಮನೆಯಲ್ಲಿ, ನಮ್ಮ ಸುತ್ತಮುತ್ತ ಇರುವವರಲ್ಲಿ ಸಕಾರಾತ್ಮಕ ಶಕ್ತಿ ತುಂಬಿರುತ್ತದೆ.
ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.